ಆದ್ರೆ ನಾವು ವಾರ್ನಿಂಗ್ ಕೊಡ್ತಾ ಇದ್ದೀವಿ, ಬೇರೆ ಸಿದ್ದರಾಮಯ್ಯ ಅಲ್ಲ, ಕಾಂಗ್ರೆಸ್ ಸರ್ಕಾರದ ಪ್ರತಿಯೊಬ್ಬ ಮಂತ್ರಿಯ ವಿರುದ್ಧವೂ ಕೂಡ ಇವತ್ತು ನಾವು ತೊಡೆ ತಟ್ಟಿ ನಿಂತಿದ್ದೀವಿ. ಅದರಲ್ಲಿ ಕೆ ಎಚ್ ಮುನಿಯಪ್ಪ ನಮ್ಗೆ ಯಾವ ಲೆಕ್ಕನೂ ಅಲ್ಲ, ಯಾವ ಪರಿಶಿಷ್ಟ ಜಾತಿಯ ಎಂ ಎಲ್ ಎಗಳು ಮತ್ತು ಮಂತ್ರಿಗಳು ನಮ್ಗೆ ಲೆಕ್ಕ ಇಲ್ಲ. ಯಾಕಂದ್ರೆ ನೀವು ಸಮುದಾಯದ ಜೊತೆಗೆ ನಿಂತ ನಿಲ್ದೇ ಇದ್ದಾಗ ನೀವು ನಮ್ಮವರಲ್ಲ. ನೀವು ಜಾತಿಗೆ ಸೇರದ ಕಾರಣಕ್ಕೆ ನೀವು ನಮ್ಮವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜಾತಿಗೆ ಸೇರದೇ ಇದ್ರೂ ಕೂಡ ನೀವು ನಮ್ಮ ಪರ ನಿಂತ್ರೆ ನೀವು ನಮ್ಮವರಾಗ್ತೀರಿ. ಆದ್ರೆ ಜಾತಿಯಲ್ಲಿ ಹುಟ್ಟಿದೀನಿ ಅನ್ನೋ ಒಂದು ಕಾರಣಕ್ಕೆ ನೀವು ನಮ್ಮವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನೀವು ನಮ್ಮ ವಿರುದ್ಧ ನಿಂತಾಗ ನೀವು ಕೂಡ ಮನುವಾದಿಗಳೇ, ನೀವು ನಮ್ಮ ಸಮಾಜದ ಘಾತಕ ಶಕ್ತಿಗಳೇ, ನೀವು ನಮ್ಮ ಸಮಾಜ ವಿರೋಧಿಗಳೇ, ನೀವು ಕೂಡ ಫೋರ್ಟಂಟಿಗಳಾಗ್ತೀರಿ. ಹಾಗಾಗಿ ಹೇಗೆ ನಾವು ಸಿದ್ದರಾಮಯ್ಯನಿಗೆ ಗೆರಾವಾಗ್ತೀವೋ ನಿಮಗೂ ಕೂಡ ಗೆರಾವಾಗ್ತೀವಿ. ಹಾಗಾಗಿ ರಾಯಚೂರಿನ ಎಲ್ಲಾ ಸಹೋದರರಿಗೂ ಎಲ್ಲಾ ಸ್ನೇಹಿತರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ನಾಳೆ ಏನು ಸಿದ್ದರಾಮಯ್ಯ ಅವರ ಜೊತೆಗೆ ಕೆ ಎಚ್ ಮುನಿಯಪ್ಪನಿಗೂ ತಕ್ಕ ಪಾಠವನ್ನ ಕಲಿಸಿ, ಗೆರಾ ಹಾಕಿ ಕಪ್ಪು ಬಾವುಟವನ್ನ ಪ್ರದರ್ಶನ ಮುಂಬರುವ ಬೈ ಎಲೆಕ್ಷನ್ ಜೊತೆಗೆ ಇನ್ನು ಮುಂದೆ ಬರುವ ಎಲ್ಲಾ ಎಲೆಕ್ಷನ್ಗಳಲ್ಲೂ ಕೂಡ ಕಾಂಗ್ರೆಸ್ ತಕ್ಕ ಪಾಠವನ್ನ ಕಲಿಸೋಣ. ಇವ್ರಿಗೆ ಅದ್ಯಾಕೋ ಬಾಯಲ್ಲಿ ಹೇಳಿದ್ರೆ ಕೇಳಿಸ್ಕೊತಾ ಇಲ್ಲ, ಅವ್ರು ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಮುಂದೆ ಕಾಂಗ್ರೆಸ್ ಅನ್ನ ಪರ್ಮನೆಂಟ್ ಆಗಿ ಮನೆಗೆ ಕಳಿಸುವಂತ ಕೆಲಸ ಮಾಡೋಣ. ಇದು ನಮ್ಮ ಸ್ವಾಭಿಮಾನದ ಪ್ರಶ್ನೆ, ನಮ್ಮ ಘನತೆಯ ಪ್ರಶ್ನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವದ ಪ್ರಶ್ನೆ ಮತ್ತು ಅವರ ಸಂವಿಧಾನದ ಗೌರವದ ಪ್ರಶ್ನೆ. ಕಾಂಗ್ರೆಸ್ನ ಮುಕ್ತಾಯ ಮಾಡೋಣ, ಕಾಂಗ್ರೆಸ್ನ ಮುಗಿಸುವಂತ ಕೆಲಸ ಮಾಡೋಣ, ಸಿದ್ದರಾಮಯ್ಯನಿಗೆ ಪಾಠ ಕಲಿಸೋಣ. ಹಾಗಾಗಿ ದಯಮಾಡಿ ನಾಳೆ ಸಿದ್ದರಾಮಯ್ಯ ಅವರು ರಾಯಚೂರಿಗೆ ಬರ್ತಾ ಇದ್ರಲ್ಲ, ಎಲ್ಲರೂ ಅವ್ರನ್ನ ಗೆರಾವ್ ಮಾಡಿ. ಜೊತೆಗೆ ಯಾರು ಬಂದ್ರು, ಯಾವ ಶೆಡ್ಯೂಲ್ ಕಾಸ್ಟ್, ಯಾವ ಪರಿಶಿಷ್ಟ ಜಾತಿಯ ಮಂತ್ರಿ ಬಂದ್ರು, ಯಾವನ್ ಬಂದ್ರು ಅವನನ್ನೂ ಕೂಡ ಸೇರ್ಕೊಂಡಂತೆ. ಈ ಮನೆಹಾಳರು ನಮ್ಮ ಜಾತಿ ಜಾತಿಯಲ್ಲಿ ಹುಟ್ಟಿರೋದು ನಮ್ಮ ದುರಾದೃಷ್ಟ, ನಮ್ಮ ನಮ್ಮ ನನ್ಗನ್ಸುತ್ತೆ ನಮ್ಮ ಪಾಪ, ನಮ್ಮ ಪಾಪ ಇಂಥವ್ರು ನಮ್ಮ ಸಮಾಜದಲ್ಲಿ ಹುಟ್ಟಿರೋದು. ಇಂಥ ಪಾಪಿಗಳನ್ನ ನಾವು ನಮ್ಮ ಸಮಾಜದಿಂದ ದೂರ ಇಡಬೇಕಾಗಿದೆ. ಇವರನ್ನು ಸೇರ್ಕೊಂಡಂತೆ ಮುಂದಿನ ಚುನಾವಣೆಯಲ್ಲಿ ಮನೆ ಕಳ್ಸೋಣ. ಎಲ್ರಿಗೂ ಜೈ ಭೀಮ್ ಮತ್ತೊಮ್ಮೆ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಏನು ಆಗಸ್ಟ್ ಒಂದನೇ ತಾರೀಕು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯನ್ನು ಕೊಡುವಂತ ಅಧಿಕಾರವನ್ನ ಅಥವಾ ಒಳಮೀತ ಮೀಸಲಾತಿಯನ್ನ ಕೊಡಬಹುದಾದಂತ ಒಂದು ಅಧಿಕಾರವನ್ನ ರಾಜ್ಯ ಸರ್ಕಾರಗಳಿಗೆ ಕೊಟ್ಟು ಆಯಾ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನ ಕೊಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ತೀರ್ಪನ್ನು ಕೊಡ್ತು. ಮತ್ತು ಕೋರ್ಟು ತೀರ್ಪು ಕೊಡೋದಕ್ಕಿಂತ ಮೊದಲು ಕಾಂಗ್ರೆಸ್ ಪಕ್ಷ, ಅದರಲ್ಲೂ ಸಿದ್ದರಾಮಯ್ಯನವರು ತಮ್ಮ ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರ ಬಂದ್ರೆ ನಾವು ಕೂಡಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಒಳ ಮೀಸಲಾತಿಗೆ ಇದ್ದಂತ ಎಲ್ಲ ಕಾನೂನು ತೊಡಕುಗಳು, ಮತ್ತು ಒಳ ಮೀಸಲಾತಿಗಿದ್ದಂಥ ಎಲ್ಲ ಸಾಂವಿಧಾನಿಕ ತೊಡಕುಗಳು ಎಲ್ಲವೂ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಇವತ್ತು ಒಳ ಮೀಸಲಾತಿಯನ್ನ ರಾಜ್ಯ ಸರ್ಕಾರಗಳು ಕೊಡಬಹುದು ಅನ್ನುವಂಥ ನೂರಕ್ಕೆ ನೂರು ಸ್ಪಷ್ಟವಾಗಿರ್ತಕ್ಕಂಥ ಒಂದು ಮಾರ್ಗವನ್ನ ಮತ್ತು ದಾರಿಯನ್ನ ಸುಪ್ರೀಂ ಕೋರ್ಟ್ ಮಾಡಿಕೊಟ್ಟಿದೆ. ಆದರೆ ಆ ಜಡ್ಜ್ಮೆಂಟ್ ಬಂದು ಈಗಾಗಲೇ ಎರಡು ತಿಂಗಳಾಗ್ತಾ ಇದೆ. ಆದರೂ ಕೂಡ ಇನ್ನೂ ಅದ್ಯಾಕೋ ಮಾನ್ಯ ಸಿದ್ದರಾಮಯ್ಯನವರು ನಿದ್ರಾಮಯ ಆಗೋಗ್ಬಿಟ್ಟು ನಿದ್ದೆ ಹೊಡ್ಕೊಂಡು ಕೂತಿದ್ದಾರೆ. ಮತ್ತೆ ಈಗಾಗಲೇ ಸಿದ್ದರಾಮಯ್ಯನವರ ಒಂದು ಒಳ ಮೀಸಲಾತಿಯ ವಿರುದ್ಧವಾಗಿರ್ತಕ್ಕಂಥ ಧೋರಣೆ ಮತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲೇ ಇರ್ತಕ್ಕಂಥ ಅನೇಕರ ಧೋರಣೆಯನ್ನ ಕಂಡು ಈಗಾಗಲೇ ಒಳ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡ್ತಾ ಇರ್ತಕ್ಕಂಥ ಅನೇಕ ಪರಿಶಿಷ್ಟ ಜಾತಿಯ ಪಟ್ಟಿಯೊಳಗೆ ಬರ್ತಕ್ಕಂಥ ಎಲ್ಲ ಸಮುದಾಯಗಳು ಎಲ್ಲ ಸಮುದಾಯಗಳು ಇವತ್ತು ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ.
Turn left onto State Highway seventy-six. Turn left onto State Highway seventy-six.
ಮತ್ತು ಬಹಳ ಮುಖ್ಯವಾಗಿ ಕಳೆದ ತಿಂಗಳು ರಾಯಚೂರಿನಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡಿ ದೊಡ್ಡ ಬೃಹತ್ ಸಮಾವೇಶವನ್ನ ಮಾಡಿ ಅಲ್ಲಿ ಸರ್ಕಾರಕ್ಕೆ ಗಡುವನ್ನು ಕೂಡ ಕೊಟ್ಟಾಯಿತು. ಅದರ ನಂತರ ನಿನ್ನೆ ರಾಯಚೂರು ಬಂದನ್ನು ಕೂಡ ಬಹಳ ಯಶಸ್ವಿಯಾಗಿ ಮಾಡಲಾಗಿದೆ. ಇವತ್ತು ಚಿತ್ರದುರ್ಗದಲ್ಲಿ ಒಂದು ಪಾದಯಾತ್ರೆ ಕೂಡ ಇವತ್ತು ಚಿತ್ರದುರ್ಗದಲ್ಲಿ ಬಂದು ಮುಕ್ತಾಯ ಆಗಿ ಅಲ್ಲಿ ಇವತ್ತೊಂದು ಬೃಹತ್ ಸಮಾವೇಶ ನಡೆಯಲಿದೆ.
Continue on State Highway seventy-six for thirteen kilometers.
ಈಗ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಕಾರ್ಯಕ್ರಮಗಳು ಶುರುವಾಗಿದ್ದಾವೆ. ಅದರ ಜೊತೆಗೆ ಇವತ್ತು ಸಿದ್ದರಾಮಯ್ಯ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ನಾನು ಒಳ ಮೀಸಲಾತಿ ಜಾರಿ ಮಾಡಲ್ಲ ಅನ್ನುವಂಥ ದುರಹಂಕಾರದ ಪರಮಾವಧಿಯನ್ನ ಅವರು ತೋರಿಸ್ತಾ ಇದ್ದಾರೆ ನಮಗೆ. ಈಗ ನಾವು ಸಿದ್ದರಾಮಯ್ಯನವರಿಗೆ ಪಾಠ ಕಲಿಸ್ಬೇಕೋ ಇಲ್ವೋ ಯೋಚನೆ ಮಾಡಿ ನೀವೆಲ್ಲರೂ ಕೂಡ. ಯಾಕಂತ ಹೇಳಿದ್ರೆ ಯಾವ ಸಿದ್ದರಾಮಯ್ಯ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀನಿ ಅಂತ ಹೇಳಿರೋ ಅದೇ ಸಿದ್ದರಾಮಯ್ಯ ಇವತ್ತು ಒಳ ಮೀಸಲಾತಿಯನ್ನ ಜಾರಿ ಮಾಡಲ್ಲ ಅನ್ನುವ ರೀತಿಯಲ್ಲಿ ದುರಹಂಕಾರವನ್ನ ದುರಹಂಕಾರವನ್ನ ತೋರಿಸ್ತಾ ಇದ್ದಾರೆ. ಆ ದುರಹಂಕಾರವನ್ನ ಇಳಿಸ್ಬೇಕಾಗಿದ್ದು ಇವತ್ತು ನಾವೇ. ಯಾಕಂದ್ರೆ ನಾವೇ ಓಟ್ ಹಾಕಿ ಅವ್ರನ್ನ ಅಧಿಕಾರಕ್ಕೆ ತಂದಿದ್ದೀವಿ. ಹೀಗೆ ಬಿಜೆಪಿ ದುರಹಂಕಾರವಾಗಿ ನಡ್ಕೊಂಡಿದ್ದಕ್ಕೆ ಇವತ್ತು ಮನೆ ಸೇರಿ ಎಲ್ಲರೂ ಕೂಡ ಕೆಲಸ ಇಲ್ಲದೆ ಮನೆಯಲ್ಲಿ ಕೂತಿದ್ದಾರೆ, ನೋಡ್ತಾ ಇದ್ದಾರೆ. ಈಗ ನಾವು ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಇದೇ ರೀತಿ ಬಿಸಿ ಮುಟ್ಟಿಸಬೇಕಾಗಿದೆ. ಮತ್ತೆ ಏನು ಇವತ್ತು ಮತ್ತು ನಾಳೆ ಸಿದ್ದರಾಮಯ್ಯ ಅವರು ರಾಯಚೂರಿಗೆ ಭೇಟಿ ಕೊಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ನಾವೆಲ್ಲರೂ ಘೋಷಣೆ ಮಾಡಿದ್ದೀವಿ, ಎಲ್ಲೆಲ್ಲಿ ಸಿದ್ದರಾಮಯ್ಯ ಅವರು ಬರ್ತಾರೆ ಅಲ್ಲೆಲ್ಲವೂ ಕೂಡ ನಾವು ಅವ್ರನ್ನ ಗೆರಾವ್ ಮಾಡುವಂತ, ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡುವಂತ ಕೆಲಸವನ್ನ ಮಾಡಬೇಕು, ಅವ್ರಿಗೆ ಎಚ್ಚರಿಕೆ ಕೊಡಬೇಕು ಅಂತ ಈಗಾಗಲೇ ನಾವೆಲ್ಲರೂ ಕೂಡ ತೀರ್ಮಾನ ತಗೊಂಡು ಘೋಷಣೆಯನ್ನ ಕೂಗಿ ಅವರ ವಿರುದ್ಧ ಧಿಕ್ಕಾರಗಳು ಕೂಗಬೇಕು ಅಂತ ತೀರ್ಮಾನ ತಗೊಂಡು ನಾವೆಲ್ಲರೂ ಕೂಡ ಇವತ್ತು ಆ ನಿಟ್ಟಿನಲ್ಲಿ ಪ್ಲಾನ್ಗಳನ್ನು ಕೂಡ ಮಾಡ್ಕೊಂಡಾಗಿದೆ. ಆದ್ರೆ ದುರಂತ, ಸಿದ್ದರಾಮಯ್ಯ ಅವರಿಗೆ ನಾವು ಗೆರಾವ್ ಮಾಡ್ತೀವಿ, ಕಪ್ಪು ಬಾವುಟಗಳನ್ನ ತೋರಿಸ್ತೀವಿ ಅಂತ ಗೊತ್ತಾಗಿ ಇದೇ ಸಿದ್ದರಾಮಯ್ಯ ಇವತ್ತು ರಾಯಚೂರಿಗೆ ಹೋಗುವ ಸಂದರ್ಭದಲ್ಲಿ ಇಲ್ಲದ ಪ್ಲಾನ್ ಇಲ್ಲದ ಪ್ಲಾನ್ ಅನ್ನ ಸಡನ್ ಆಗಿ ರೂಪಿಸಿಕೊಂಡು ಅವರ ಜೊತೆಗೆ ಅವರ ಜೊತೆಗೆ ಮಾನ, ಮರ್ಯಾದೆ, ನಾಚಿಕೆ, ಘನತೆ, ಗೌರವ, ಸಮಾಜದ ಕಾಳಜಿ ಏನೂ ಇಲ್ಲದೆ ಇರತಕ್ಕಂಥ ಕೆ ಎಚ್ ಮುನಿಯಪ್ಪ ಅನ್ನುವಂತ ಒಬ್ಬ ನಾಚಿಗ ಕೇಡಿ ನಾಚಿಕೆ ಕೇಡಿ ಅಥವಾ ನಾಚಿಕೆ ಗೇಡಿ ಕೇಡಿನೂ ಅಂತ ಹೇಳ್ಬೋದು ಅವ್ರನ್ನ, ನಾಚಿಕೆ ಗೇಡಿ, ಸಮಾಜ ಘಾತುಕ, ತನ್ನ ಸಮಾಜ ಸಮಾಜಕ್ಕೆ ಕಂಟಕವಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನನ್ನ ಜೊತೆಗೆ ಹಾಕೊಂಡು ಅಲ್ಲಿರುವ ಸಮುದಾಯಗಳ ತಣ್ಣಗೆ ಅವ್ರನ್ನ ಕೂಲ್ ಮಾಡ್ಲಿಕ್ಕೆ, ಅವ್ರನ್ನ ತಣ್ಣಗೆ ಮಾಡಿ ಅವ್ರ ವಿರುದ್ಧ ಘೋಷಣೆ ಕೂಗಬೇಡಿ, ಗೆರಾವ್ ಮಾಡಬೇಡಿ ಅಂತ ಹೇಳಲಿಕ್ಕೆ ಬಹುಶಃ ಕರ್ಕೊಂಡ್ಬಂದಿದ್ದಾರೆ. ಆದ್ರೆ ನಾವು ವಾರ್ನಿಂಗ್ ಕೊಡ್ತಾ ಇದೀವಿ, ಬೇರೆ ಸಿದ್ದರಾಮಯ್ಯ ಅಲ್ಲ, ಕಾಂಗ್ರೆಸ್ ಸರ್ಕಾರದ ಪ್ರತಿಯೊಬ್ಬ ಮಂತ್ರಿಯ ವಿರುದ್ಧವೂ ಕೂಡ ಇವತ್ತು ನಾವು ತೊಡೆ ತಟ್ಟಿ ನಿಂತಿದ್ದೀವಿ. ಅದರಲ್ಲಿ ಕೆ ಎಚ್ ಮುನಿಯಪ್ಪ ನಮ್ಗೆ ಯಾವ ಲೆಕ್ಕನೂ ಅಲ್ಲ, ಯಾವ ಪರಿಶಿಷ್ಟ ಜಾತಿಯ ಎಂ ಎಲ್ ಎಗಳು ಮತ್ತು ಮಂತ್ರಿಗಳು ನಮ್ಗೆ ಲೆಕ್ಕ ಇಲ್ಲ. ಯಾಕಂದ್ರೆ ನೀವು ಸಮುದಾಯದ ಜೊತೆಗೆ ನಿಂತ ನಿಲ್ದೇ ಇದ್ದಾಗ ನೀವು ನಮ್ಮವರಲ್ಲ. ನೀವು ಜಾತಿಗೆ ಸೇರದ ಕಾರಣಕ್ಕೆ ನೀವು ನಮ್ಮವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜಾತಿಗೆ ಸೇರದೇ ಇದ್ರೂ ಕೂಡ ನೀವು ನಮ್ಮ ಪರ ನಿಂತರೆ ನೀವು ನಮ್ಮವರಾಗ್ತೀರಿ. ಆದ್ರೆ ಜಾತಿಯಲ್ಲಿ ಹುಟ್ಟಿದೀನಿ ಅನ್ನೋ ಒಂದು ಕಾರಣಕ್ಕೆ ನೀವು ನಮ್ಮವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನೀವು ನಮ್ಮ ವಿರುದ್ಧ ನಿಂತಾಗ ನೀವು ಕೂಡ ಮನುವಾದಿಗಳೇ, ನೀವು ನಮ್ಮ ಸಮಾಜದ ಘಾತಕ ಶಕ್ತಿಗಳೇ, ನೀವು ನಮ್ಮ ಸಮಾಜ ವಿರೋಧಿಗಳೇ, ನೀವು ಕೂಡ ಫೋರ್ಟಂಟಿಗಳಾಗ್ತೀರಿ. ಹಾಗಾಗಿ ಹೇಗೆ ನಾವು ಸಿದ್ದರಾಮಯ್ಯನಿಗೆ ಗೆರಾವಾಗ್ತೀವೋ ನಿಮಗೂ ಕೂಡ ಗೆರಾವಾಗ್ತೀವಿ. ಹಾಗಾಗಿ ರಾಯಚೂರಿನ ಎಲ್ಲಾ ಸಹೋದರರಿಗೂ, ಎಲ್ಲಾ ಸ್ನೇಹಿತರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ನಾಳೆ ಏನು ಸಿದ್ದರಾಮಯ್ಯ ಅವರ ಜೊತೆಗೆ ಕೆ ಎಚ್ ಮುನಿಯಪ್ಪನಿಗೂ ತಕ್ಕ ಪಾಠವನ್ನ ಕಲಿಸಿ ಗೆರಾ ಹಾಕಿ ಕಪ್ಪು ಬಾವುಟವನ್ನ ಪ್ರದರ್ಶನ ಆಗಿರೋದು ಸಮುದಾಯದ ಎಸ್ ಸಿ ಸಮುದಾಯಗಳಿರ್ತಕ್ಕಂಥ ಎಲ್ಲಾ ಸಮುದಾಯಗಳ ಕಟ್ಟ ಕಡೆಯ ವ್ಯಕ್ತಿಗೆ ಅವಕಾಶ ಸಿಗುವಂಥದ್ದು. ಎಲ್ಲಾ ಪಕ್ಷಗಳು ಒಂದೇ ಇದ್ದೀರಿ, ಆದ್ರೆ ಇಲ್ಲಿ ಯಾವ ಶೋಷಿತ ಸಮುದಾಯಗಳ ಪರ ನಿಂತ್ಕೋತೀರಿ, ಅವ್ರ ಪರ ಅವ್ರ ಜೊತೆಗೆ ನಾವು ನಿಂತ್ಕೋತೀವಿ. ಈಗ ಕಾಂಗ್ರೆಸ್ ನಮ್ಮ ವಿರುದ್ಧ ನಿಂತಿರೋದ್ರಿಂದ ಈ ಮುಂಬರುವ ಬೈ ಎಲೆಕ್ಷನ್ ಜೊತೆಗೆ ಇನ್ನು ಮುಂದೆ ಬರುವ ಎಲ್ಲಾ ಎಲೆಕ್ಷನ್ಗಳಲ್ಲೂ ಕೂಡ ಕಾಂಗ್ರೆಸ್ ತಕ್ಕ ಪಾಠವನ್ನ ಕಳಿಸೋಣ. ಇವ್ರಿಗೆ ಅದ್ಯಾಕೋ ಬಾಯಲ್ಲಿ ಹೇಳಿದ್ರೆ ಕೇಳಿಸ್ಕೊತಾ ಇಲ್ಲ, ಅವ್ರು ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಮುಂದೆ ಕಾಂಗ್ರೆಸ್ ಅನ್ನ ಪರ್ಮನೆಂಟ್ ಆಗಿ ಮನೆಗೆ ಕಳಿಸುವಂತ ಕೆಲಸ ಮಾಡೋಣ. ಬಿಜೆಪಿ ಅವರು ಕಾಂಗ್ರೆಸ್ ಮುಕ್ತ ಭಾರತ್ ಅಂದ್ರು, ನಾವು ಕಾಂಗ್ರೆಸ್ ಮುಕ್ತ ಮಾಡೋದ್ ಬೇಡ, ಕಾಂಗ್ರೆಸ್ ಜೀವಂತವಾಗಿರ್ಲಿ, ಆದ್ರೆ ಕೆಲ್ಸಕ್ಕೆ ಬರ್ದಿರೋ ಕೆಲ್ಸಕ್ಕೆ ಬರ್ದಿರೋ ಹಾಗೆ ಮನೆಯಲ್ಲಿ ಕೂತ್ಕೊಂಡು ಮನೆಯಲ್ಲಿ ಕೂತಿರ್ಲಿ. ಅವ್ರಿಗೆ ಅಧಿಕಾರ ಕೊಡೋದಾಗ್ಲಿ ಅಥವಾ ಅವ್ರನ್ನ ಶಾಸನ ಸಭೆ ಅಥವಾ ಯಾವುದೇ ಅಧಿಕಾರಿಯುತ ಸ್ಥಾನಗಳಲ್ಲಿ ಕರೆದೆ ಅವ್ರನ್ನ ಕಳಿಸ್ದೆ ನಾವು ಮನೆಯಲ್ಲಿ ಕೂರಿಸ್ತಕ್ಕಂಥ ಕೆಲಸವನ್ನ ಮಾಡೋಣ. ಇದು ನಮ್ಮ ಸ್ವಾಭಿಮಾನದ ಪ್ರಶ್ನೆ, ನಮ್ಮ ಘನತೆಯ ಪ್ರಶ್ನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವದ ಪ್ರಶ್ನೆ ಮತ್ತು ಅವರ ಸಂವಿಧಾನದ ಗೌರವದ ಪ್ರಶ್ನೆ. ಹಾಗಾಗಿ ನಿಮ್ಗೆ ನಿಜವಾಗ್ಲೂ ಕೂಡ ನಿಮ್ಮಲ್ಲಿ ಸ್ವಾಭಿಮಾನ ಇದ್ರೆ, ನಿಜವಾಗ್ಲೂ ಕೂಡ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮತ್ತು ಅವರ ಚಳುವಳಿ ಮೇಲೆ ನಂಬಿಕೆ ಇದ್ರೆ ಕಾಂಗ್ರೆಸ್ನ ಮುಕ್ತಾಯ ಮಾಡೋಣ, ಕಾಂಗ್ರೆಸ್ನ ಮುಗಿಸುವಂತ ಕೆಲಸ ಮಾಡೋಣ, ಸಿದ್ದರಾಮಯ್ಯನಿಗೆ ಪಾಠ ಕಲಿಸೋಣ. ಹಾಗಾಗಿ ದಯಮಾಡಿ ನಾಳೆ ಸಿದ್ದರಾಮಯ್ಯ ಅವರು ರಾಯಚೂರಿಗೆ ಬರ್ತಾ ಇದ್ರಲ್ಲ, ಎಲ್ಲರೂ ಅವ್ರನ್ನ ಗೆರಾವ್ ಮಾಡಿ, ಜೊತೆಗೆ ಯಾರು ಬಂದ್ರು, ಯಾವ ಶೆಡ್ಯೂಲ್ ಕಾಸ್ಟ್, ಯಾವ ಪರಿಶಿಷ್ಟ ಜಾತಿಯ ಮಂತ್ರಿ ಬಂದ್ರು, ಯಾವನ್ ಬಂದ್ರು ಅವನನ್ನೂ ಕೂಡ ಸೇರ್ಕೊಂಡಂತೆ. ಈ ಮನೆಹಾಳರು ನಮ್ಮ ಜಾತಿ ಜಾತಿಯಲ್ಲಿ ಹುಟ್ಟಿರೋದು ನಮ್ಮ ದುರಾದೃಷ್ಟ, ನಮ್ಮ ನಮ್ಮ ನನ್ಗನ್ಸುತ್ತೆ ನಮ್ಮ ಪಾಪ, ನಮ್ಮ ಪಾಪ ಇಂಥವ್ರು ನಮ್ಮ ಸಮಾಜದಲ್ಲಿ ಹುಟ್ಟಿರೋದು. ಇಂಥ ಪಾಪಿಗಳನ್ನ ನಾವು ನಮ್ಮ ಸಮಾಜದಿಂದ ದೂರ ಇಡಬೇಕಾಗಿದೆ. ಇವರನ್ನೂ ಸೇರ್ಕೊಂಡಂತೆ ಮುಂದಿನ ಚುನಾವಣೆಯಲ್ಲಿ ಮನೆ ಕಳ್ಸೋಣ.
ನೀವು ನಿಮಗೆ ಬೇಕಾಗಿರೋದು ನಿಮ್ಮ ಪಕ್ಷ ಮತ್ತು ನಿಮ್ಮ ಸಿದ್ದರಾಮಯ್ಯ ಅಲ್ವಾ? ಆಯ್ತು, ನಿಮ್ಮ ಪಕ್ಷ ಮತ್ತು ನಿಮ್ಮ ಸಿದ್ದರಾಮಯ್ಯ ಜೊತೆಗೆ ಮನೇಲಿರ್ಲಿ. ಮುಂದಿನ ಚುನಾವಣೆಯಲ್ಲಿ ಹುಡ್ಕೊಂಬಂದು ನಿಮ್ಮೆಲ್ಲರನ್ನು ಸೋಲಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಮತ್ತೊಮ್ಮೆ ಜಯ ರಾಯಚೂರಿನ ಎಲ್ಲ ನನ್ನ ಸಹೋದರರು, ಎಲ್ಲ ಅಂಬೇಡ್ಕರ್ ವಾದಿಗಳು ದಯಮಾಡಿ ಸಿದ್ದರಾಮಯ್ಯ ಮತ್ತು ಕೆ ಎಚ್ ಮುನಿಯಪ್ಪನನ್ನ ಗೆರಾವ್ ಮಾಡಿ. ಇವರು ಮನೆಹಾಳರಿದ್ದಾರೆ, ಮೀಸಲಾತಿ ವಿರೋಧಿಗಳಿದ್ದಾರೆ, ದಲಿತ ವಿರೋಧಿಗಳಿದ್ದಾರೆ. ಹಾಗಾಗಿ ಇವ್ರನ್ನ ಬಾಯ್ಕಾಟ್ ಮಾಡಿ, ಇವ್ರನ್ನ ಗೆರಾವ್ ಮಾಡಿ, ಕಪ್ಪು ಬಾವುಟ ಪ್ರದರ್ಶನ ಮಾಡ್ರಿ. ನಾವು ನಿಮ್ಮೊಂದಿಗಿದ್ದೀವಿ. ಜೈ ಭೀಮ್, ಜೈ ಭಾರತ್.